ಅಯ್ಯೋ ದೇವ್ರೇ, ಏನ್ ಮಾಡೋದಪ್ಪ ಈ ನಾಯಿಗಳಿಂದನ ನನಗೆ ಮತ್ತೆ ಆ ದೆವ್ವದ ಕಾಟ ಶುರುವಾಗಂಗೆ ಕಾಣುತ್ತೆ. ನಾನು ಕಲ್ಲಾದ್ರೂ ಇಕ್ ಬರ್ಬೇಕಾಗಿತ್ತು. ಎಲ್ಲ ಮಳೆ ಜೋರಾಗಿ ಬಂತಲ್ಲ ನಿನ್ನೆ ರಾತ್ರಿ, ಅದಕ್ಕೆ ಮಣ್ಣೆಲ್ಲನ ಹೋಗ್ಬಿಟ್ಟೈತಿ. ಆ ನಿಂಬೆಹಣ್ಣಿನ ಮ್ಯಾಕ್ ತೇಲಿದ್ವೋ ಏನೋ, ನಾಯಿಗಳು ಬಗ್ದು ಆಟ ಆಡ್ತಿದ್ವು ಅನ್ಸುತ್ತೆ. ನನ್ನ ಮಗ ನೋಡಿ ಯಾರೋ ಮಾಟ ಮಂತ್ರ ಮಾಡ್ಸ್ಯಾರೆ ಅಂತ ಹೇಳಿ ತೆಗೆದು ಬಿಸಾಕ್ತೆ ಅಂತ ಹೇಳ್ದ. ಅದ್ ಎಲ್ಲಿಗೆ ಬಿಸಾಕಿನೋ ಏನೋ, ಆ ನಿಂಬೆಹಣ್ಣುಗಳು ಎಲ್ಲಿದಾವೋ ಏನೋ. ಅಯ್ಯಯ್ಯೋ, ಆ ದೆವ್ವಕ್ಕೆ ಈ ವಿಷಯ ಅಲ್ಲೇ ಗೊತ್ತಾಗಿರುತ್ತಾ? ದಿಗ್ಬಂಧನ ಇದಾಗಿರುತ್ತೆ, ಎಲ್ಲನ ತೆರವಾಗಿರುತ್ತೆ ಅಂತನ. ಇಲ್ಲ ಇಲ್ಲ, ಗೊತ್ತಾಗಿರಂಗ್ ಕಾಣಲ್ಲ. ಇನ್ನ ಇವಾಗಿನ ನಿಂಬೆಹಣ್ಣ ತೆಗ್ದು ಅತ್ಲಾಗ ಎಸ್ತಿ ಅಂತಂದ. ಆ ದೆವ್ವಕ್ಕೆ ಈ ವಿಷಯ ಗೊತ್ತಾಗಕ್ಕೂ ಮೊದ್ಲು ಆ ನಿಂಬೆಹಣ್ಣು ಎಲ್ಲಿದ್ರು ಹುಡಿಕೊಂಡು ತಂದು ನಮ್ಮ ಮನೆ ಸುತ್ತ ಉಣ್ಬೇಕು. ಹ್ಮ್ ಏನ್ ಮಾಡೋದಪ್ಪ, ಎಲ್ಲ ಇದಾವೆ ನಿಂಬೆಹಣ್ಣು, ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ. ಇಲ್ಲೆಲ್ಲೋ ಎಸ್ತೆ ತೆಗ್ದು ಅಂತಂದ. ಅಯ್ಯಯ್ಯೋ, ಈಗೇನ್ ಮಾಡ್ಲಿ? ನನಗಂತೂ ಭಯವಾದಂಗೆ ಆಗ್ತೈತಿ. ಒಂದ್ ಕಡೆಗೆ ಸರಿಯಾಗಿ ನಿದ್ದೆನೂ ಬರಲ್ಲ, ಇನ್ನೊಂದ್ ಕಡೆಗೆ ಓ ನಿಂಬೆಹಣ್ಣು ಹುಡುಕೊಂಬರೋಣ ಅಂದ್ರೆ ಎಲ್ಲಿ ದೆವ್ವ ಬಂದು ಅಟ್ಕಾಯಿಸ್ಕೊಂಬತ್ತೋ ಅನ್ನಿಸ್ತೈತಿ. ಅಗೋ ಅಲ್ಲಿ ಯಾತೋ ಕಾಣಿಸ್ತಾ ಇದಾವೆ. ಹ್ಮ್ ಅರಿಶಿನ ಕಲರ್ ಅವೇ ಇರಬೇಕು. ಮೂರೇ ಮೂರಿದ್ದಂಗೆ ಇದಾವೆ. ಓ, ಒಂದ್ ನಿಂಬೆಹಣ್ಣ ಯಾತಕ್ಕೋ ಐದು ನೋಡ್ದೆ ಅಂತಂದಲ್ಲ, ಎಲ್ಲ ಎಲ್ಲೆಸ್ನೋ ಏನೋ. ಸದ್ಯ ಮೂರು ನಿಂಬೆಹಣ್ಣಾದ್ರೂ ಐದಾವಲ್ಲ, ಅವನಾದ್ರೂ ತಂದು ಉಣ್ಬೇಕು. ಮೂರು ಮೂಲೆಗೂ ಜಲ್ದು ಹೋಗಿ ಅದೇ ಓಕೆ, ಈ ವಿಷಯ ಗೊತ್ತಾಗಕ್ಕೂ ಮೊದಲು ಆ ನಿಂಬೆಹಣ್ಣು ತಂದು ಉಣ್ ಬಿಡ್ಬೇಕು, ಯಾರಿಗೂ ಗೊತ್ತಾಗ್ದಂಗೆ. ಹ್ಞೂ, ಕಲ್ಲೇರ್ಬೇಕು ಅದ್ರ ಮ್ಯಾಕೊಂದ, ಯಾ ನಾಯಿಗಳಿಗೂ ಸಿಗಬಾರ್ದು. ಮಳೆ ಬಂದ್ರೂ ಆ ಆ ಮಣ್ಣು ಎದ್ದು ಬರಬಾರ್ದು, ನಿಂಬೆಹಣ್ಣು ಮ್ಯಾಕ್ ತೇಲಬಾರ್ದು. ಜಲ್ದು ಹೋಗ್ತಾ ಇರ್ಬೇಕಪ್ಪ ಆ ದೆವ್ವ ಬರೋದ್ಕು ಮೊದ್ಲು. ಅಯ್ಯೋ, ಇವೇ ನೀವು ಈ ನಿಂಬೆಹಣ್ಣು ತಾಮನ ಅಂತ ಹೋದ್ರೆ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದೀವಿ. ಏನ್ ಇವಕ್ಕೇನು ಜೀವ ಬಂದ್ಬಿಡ್ತಾ? ಅಯ್ಯೋ ದೇವ್ರಿ, ಇದ್ಯಾಕೆ ಹಿಂಗ್ ಹೋಗ್ತಾ ಇದೀವಿ ನಿಂಬೆಹಣ್ಣು? ಏ ನಿಂಬೆಹಣ್ಣು, ನೀವ್ ಎಲ್ಲಿಗೆ ಹೋದ್ರೂ ಬಿಡಲ್ಲ ನಾನು ನಿಮ್ಮನ್ನ. ಹ್ಮ್ ಇದ್ಯಾಕೆ ಹಿಂಗ್ ಹೋಗ್ತಾ ಇದೀವಿ? ಅಯ್ಯೋ ದೇವ್ರಿ, ಅಲ್ಲ ನಿಂಬೆಹಣ್ಣು ಹೋಗ್ತಾವ ಅಥವಾ ಏನು ಗಾಳಿಗೆ ಉಲ್ಡೋಗ್ತಿರ್ಬೇಕೇನಪ್ಪ ಇವು? ಹ್ಮ್ ಅಯ್ಯೇ, ಅವಕ್ಕೇನ್ ಜೀವ ಐತಿ ಹೋಗಕ್ಕೆ ನಡ್ಕೊಂಡು? ಹ್ಮ್ ಗಾಳಿಗೆ ಹೋಗ್ತಾ ಇದಾವೆ, ಗಾಳಿ ಬೀಸ್ತೈತಲ್ಲ ಸುಯ್ಯಮ್ಮಂಗೆ, ಅದಕ್ಕೆ ಉಲ್ಡೊಡ್ಕೊಂಡು ಹೋಗ್ತಾ ಇದಾವೆ. ಹ್ಮ್ ಎಲ್ಗೋದ್ರೂ ಬಿಡಲ್ಲ, ತಗೊಂಡೋಗಿ ಊರೇ ಊರ್ತೀನಿ ನಮ್ಮ ಮನೆ ಸುತ್ತಾನ. ಹ್ಮ್ ಅರಕ್ಕು ಬರಬಾರ್ದು ನನಗೆ ಕಾಟ ಕೊಡಕ್ಕೆ. ಅಯ್ಯೋ ದೇವ್ರಿ, ಇದೇನಿದು ಗಾಳಿ ಇಷ್ಟು ಜೋರಾಗಿ ಬೀಸ್ತೈತಾ? ಹಂಗ ಹೋಗ್ತಾ ಇದಾವೆ ನಿಂಬೆಹಣ್ಣು. ಇದೇನಪ್ಪ ಇದು? ಇದೇನ್ ಗುಡುಕ್ತೈತೋ ಏನು ಗಾಳಿನೂ? ಒಳ್ಳೆ ವಿಚಿತ್ರವಾಗಿ ಬರ್ತೈತಲ್ಲ ಶಬ್ದ. ಏನಾದ್ರೂ ಆಗ್ಲಿ, ಮೊದ್ಲು ಈ ನಿಂಬೆಹಣ್ಣು ಮಾತ್ರ ಬಿಡಬಾರ್ದು, ಎಲ್ಲಿಗೋದ್ರೂ ತಗೊಂಡು ಹೋಗ್ಲೇಬೇಕು. ಆ, ಈ ನಿಂಬೆಹಣ್ಣು ನನ್ನೇ ಆಟ ಆಡಿಸ್ತಾ ಇದ್ದಾವೆ ನೋಡ್ದ. ಇರು, ಸರಿಯಾಗಿ ಹಿಡ್ಕೊಂತೀನಿ ಇವನ್ನ. ಅಯ್ಯಯ್ಯಪ್ಪ, ಇದೇನಪ್ಪ ಇದು? ನಿಂಬೆಹಣ್ಣು ಸಿಕ್ಕಿವ? ಅಯ್ಯಯ್ಯೋ, ಇಲ್ವಲ್ಲ, ಎಲ್ಲಿಗೋದ್ವು? ಇನ್ನೂ ಮುಂದಕ್ಕೆ ಹೋದ್ವು ಅವು? ಅಯ್ಯೋ ದೇವ್ರಿ, ಇದೇನಿದು ಗಾಳಿಗೆ ಹಿಂಗ್ ಹೋಗ್ತಾವ ನಿಂಬೆಹಣ್ಣು? ಏನಪ್ಪ ಇದ್ರು ಇರ್ಬೋದು. ಇವತ್ ಬೇರೆ ಯಾಕೋ ಗಾಳಿ ಸುಯ್ ಅಂತ ಬೀಸ್ತೈತಿ. ಯಪ್ಪ, ಬಿದ್ದು ಎಲ್ಲ ಅಮ್ಮ ನೋಯ್ತೈತಲ್ಲಪ್ಪ ಬೆನ್ನೆಲ್ಲನ. ಎಲ್ಲ ಎಷ್ಟೇ ನೋವಾಗ್ಲಿ ಇವತ್ತು ನಿಂಬೆಹಣ್ಣು ಮಾತ್ರ ತಗೊಂಡು ಹೋಗ್ಲೇಬೇಕು.
ಅಯ್ಯೋ ಇದೇನಪ್ಪ ಇವು ಈಗಿನ ಇಲ್ಲಿದ್ದು ತಕಮನ ಅಂತ ಹೇಳಿ ಬೊಗ್ಗಿದ್ರೆ ನಾನೇ ಬಿದ್ದೋದೆ. ಈ ನಿಂಬೆಹಣ್ಣು ನೋಡಿದ್ರೆ ಮುಂದಕ್ಕೆ ಹೋಗಿದೆ ವಾಲೇನಿ. ಅಯ್ಯೋ ದೇವ್ರಿ, ಇದೆಂತ ಗಾಳಿನ ಮಾರಯ್ಯ, ನಿಂಬೆಣ್ಣೆ ಓದ್ಕೊಂಡು ಹೋಗ್ತೈತಿ. ಇಲ್ಲ ಇಲ್ಲ, ಏನಾದ್ರೂ ಮಾಡಿ ನಿಂಬೆಣ್ಣ ಹಿಡಿಲೇಬೇಕು, ಇಲ್ಲಾಂದ್ರೆ ನನಗೆ ಉಳಿಗಾಲ ಇಲ್ಲ. ಎಲ್ಲಿಗೆ ಹೋದ್ರೂ ಬಿಡಲ್ಲ ನಿಂಬೆಹಣ್ಣು. ಹ್ಞೂ, ನಿಮ್ಮನ್ನ ಮಾತ್ರ ಬಿಡಲ್ಲ, ನನ್ನೇ ಆಟ ಆಡಿಸ್ತಾ ಇದ್ದೀರಾ. ಹಾ, ಅಯ್ಯೋ ದೇವ್ರಿ, ಇದೇನು ಹುಣಸೆ ಮರ ತಕ್ಕನ ಬಂದ್ಬಿಟ್ವು ಈ ನಿಂಬೆಹಣ್ಣು. ಗಾಳಿಗೆ ಹಿಂಗೆಲ್ಲ ಬರ್ತಾವ ಇವು ಉಳ್ಡುಡ್ಕೊಂಡು. ಏನೋಪ್ಪ, ಏನಾದ್ರೂ ಆಗ್ಲಿ, ಮೊದ್ಲು ತಗೊಂಡೋಗ್ಬೇಕು ಇಲ್ಲಿಂದನ. ಅಯ್ಯೋ ದೇವ್ರಿ, ಇದೇನಿದು ಈ ನಿಂಬೆಣ್ಣ ಇಲ್ಲಿಗಾನ ಎಳ್ಕೊಂಬಂದಿದ್ದು ಇವಳ, ಈ ರಾಧಾನ? ಇವಳು ಯಾಕೆ ಇಲ್ಲಿಗೆ ಬಂದ್ಲು? ಏಯ್ ರಾಧಾ, ಏನೇ ನನ್ನೇನು ಆಟ ಆಡಿಸ್ತಾ ಇದ್ದೀನಿ? ನಿಂಬೆಹಣ್ಣು ಇಲ್ಲಿಗಾನ ಎಳ್ಕೊಂಬಂದು ಕೊಡೆ ನಿಂಬೆಣ್ಣ ಮೊದ್ಲು. ನೀನ್ ಹೆಂಗೆ ಬಂದಿ ಇಲ್ಲಿಗೆ? ಅತ್ತೆ, ನಿಂಬೆಹಣ್ಣು ಬೇಕಾ? ನಿಂಬೆಹಣ್ಣು ಬೇಕಾ? ಕೊಡ್ತೀನಿ ಬಾ ಇಲ್ಲಿ ಹತ್ರಕ್ಕೆ. ಆ ಇದ್ಯಾಕೆ ಹಿಂಗೆ ಸೆಳ್ಕೊಂಡ್ ಮಾತಾಡ್ತಾ ಇದ್ಯಾ? ಬಾ ಇಲ್ಲಿ ಅಂತನ. ಏಯ್, ನನ್ನ ಎದುರ್ಸಕ್ಕೆ ಆಟ ಆಡಿಸ್ತಾ ಇದ್ದೀನಿ, ನಿಂಬೆಹಣ್ಣು ಕೊಟ್ಬಿಡು ನೋಡು, ಏನು ಇಲ್ಲ ನಿನ್ನ. ಓಹೋ, ಅಲ್ಲ ನನ್ನ ಆಟ ಆಡ್ಸಂಗ್ ಆಗ್ಬಿಟ್ಟ ನೀನು. ಕೊಡ್ತೀಯ ಇಲ್ವೇ ನಿಂಬೆಣ್ಣ? ಅಯ್ಯೋ ಅತ್ತೆ, ನಿಂಬೆಹಣ್ಣು ಗಾಳಿಗೆ ಉಲ್ಡ್ ಬರ್ತಾ ಇದ್ದಿದ್ದ ನಾನು ನೋಡ್ದೆ, ಅದಕ್ಕೆ ಪಾಪ ಕಷ್ಟ ಪಡ್ತಾ ಇದ್ದೀರಲ್ಲ ಅಂತೇಳಿ ನಿಂಬೆಣ್ಣ ಕೊಡೋಣ ಹಿಡ್ದು ಅಂತೇಳಿ ಬಂದೆ ನಾನು ಈ ಕಡೆ ಆಸೆಯಿಂದನ. ಹ್ಮ್, ತಗೊಳ್ಳಿ ಅತ್ತೆ ನಿಂಬೆಹಣ್ಣು. ಅಯ್ಯೋ ಮೈಯಾಳಿ ಕೊಡೆ, ನೀನೇನಿ ಎದುರಿಸ್ತಾ ಇದ್ದಿದ್ದು ದೆವ್ವ ಗಿವ್ವ ಅಂತ ಹೇಳಿ? ಹಾ, ನನ್ನ ಎದುರಿಸ್ಬಿಟ್ಟು ಹಾ ನಿನ್ ಕಾರ್ಯ ನೀನು ಸಾಧಿಸ್ಕೋಬೋದು, ನೀನು ಇಷ್ಟ ಬಂದಂಗೆ ಮೆರಿಬೋದು ಅನ್ಕೊಂಡಿದ್ದ ನಮ್ಮ ಮನೆಯಾಗಿ. ನಾನು ದೆವ್ವ ಅನ್ಕೊಂಡು ಎದ್ರಿಕೊಂಡಿದ್ನಲ್ಲಿ ತತ್ತಾರೆ ತತ್ತಾರೆ ನಿಂಬೆಣ್ಣ ತರಿದು ದಾಳೆ. ಹಾ, ಇಲ್ಲಿಗಾನ ಬಂದಳೆ ನನ್ಗೆ ಎದುರ್ಸಾಕಿ. ತಗೊಳ್ಳಿ ಅತ್ತೆ ನಿಂಬೆಹಣ್ಣು. ಓಹೋ, ಇವಳು ಹುಡುಕಿ ಕೊಡ್ತಾಳಂತೆ ನಿಂಬೆಹಣ್ಣ. ಸುಮ್ಮನ ಹೋಗಿ ಬಿತ್ಕ ಹೋಗಿ, ಅವ್ರ ಗುಂಬ ಕಿಕ್ಕದೆ ಇಲ್ವೇ? ದೆವ್ವ ದೆವ್ವ ದೆವ್ವ, ಯಪ್ಪ ಯಪ್ಪ ಏ ಯಪ್ಪ, ಇದು ದೆವ್ವನ? ಲೇ ರಾಧಾ, ನೀನು ರಾಧಾ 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 ಇಲ್ಲಿದ್ಲಲ್ಲ, ಇದೇನಿದು ಇದ್ದಕ್ಕಿದ್ದಂಗೆನೆ ಈ ದೆವ್ವ ಎಲ್ಲ ಸಿ ಬಂತು? ರಾಧಾ ರಾಧಾ. ಏಯ್ ಮುದುಕಿ, ನಾನ್ ರಾಧಾ ಅಲ್ಲ, ನಾನ್ ರುಕ್ಕು. ಹಾ, ನಾನ್ ಹೇಳಿದ್ದೆ ತಾನೇ ಅವತ್ತೇನೆ, ರಾಧಗೆ ಕಾಟ ಕೊಡ್ಬೇಡ, ನನ್ನ ಮಗನ್ನ ಚೆನ್ನಾಗಿ ನೋಡ್ಕೊಂತಾಳೆ ರಾಧಾ ಅಂತಾನ. ಓಹೋ, ಮಂತ್ರವಾದಿ ಕರ್ಕೊಂಬಂದು ನನಗೆ ದಿಗ್ಬಂಧನ ಹಾಕಿಸ್ತೀಯಾ? ಹಾ, ನಿನ್ನ ಇಲ್ಲಿಗ್ ಬರಂಗ್ ಮಾಡ್ಬೇಕು ಅಂತಾನೆ ಮತ್ತೀಗ. ಆ ನಿಂಬೆಣ್ಣ ನಾನೇನಿ ಉಲ್ಡುಡ್ಕೊಂಡು ಉಲ್ಡುಡ್ಕೊಂಡು ಈ ಹುಣಸೆ ಮರದ ತಕನ ಬರಂಗ್ ಮಾಡಿದ್ದು. ಹಾ, ಆ ಮಾ ನಿಂಬೆಹಣ್ಣು ಉಲ್ಡುಡ್ಕೊಂಡು ಇಲ್ಲಿಗೆ ಬಂದ್ರೆ ನೀನು ಇಲ್ಲಿಗೆ ಬರ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು ಕಣೆ ಮುದುಕಿ. ನಾನೇನೆ ನಿಂಬೆಣ್ಣ ಇಲ್ಲಿಗೆ ಬರಂಗ್ ಮಾಡಿದ್ದು. ಹ್ಮ್, ಹೌದಾ? ಅಯ್ಯಯ್ಯೋ, ನಾನೆಲ್ಲನ ಗಾಳಿಗೆ ಉಳ್ಕೊಂಡು ಹೋಗ್ತಾ ಇದ್ದಾವೆ ಅಂತ ಹೇಳಿ ಹಿಡ್ಕವನ ಅಂತ ಬಂದೆ. ಹಿಂಗೆ ಅಂತ ಗೊತ್ತಿದ್ರೆ ನಾನು ಬತ್ತಾನೆ ಇರ್ಲಿಲ್ವಲ್ಲಪ್ಪ ಇಲ್ಲಿಗೆ. ಅಯ್ಯಯ್ಯೋ, ಇಲ್ಲಿ ಬೇರೆ ನನ್ನ ಯಾರು ಕಾಪಾಡಾರೇ ಇಲ್ಲ, ಇಲ್ಲಿ ಯಾವ್ದು ಹತ್ರದಾಗ ಮನೆಗಳು ಇಲ್ಲ, ಹರಿಸ್ಕೊಂಡ್ರು ಯಾರು ಎದ್ದು ಬರಲ್ಲ ಅಲ್ಲಪ್ಪ ದೇವ್ರೇ, ಏನ್ ಮಾಡೋದಪ್ಪ ಈಗ? ಅಯ್ಯಯ್ಯೋ.
ರುಕು ರುಕು ಬೇಡ, ನನ್ ಬಿಟ್ಬಿಡೆ, ನನ್ಗೇನು ಮಾಡ್ಬೇಡ, ನನಗೆ ಭಯವಾದಂಗೆ ಆಗ್ತೈತಿ, ನಾನು ಮನೆಗೆ ಹೋಗ್ತೀನಿ, ಬಿಟ್ಬಿಡೆ ರುಕ್ಕು, ರುಕ್ಕು ಬಿಟ್ಬಿಡೆ, ನನ್ನೇನು ಮಾಡ್ಬೇಡ, ರಾಧಾಗೇನು ಅಂಬಲ್ಲ, ಬಿಟ್ಬಿಡೆ ನನ್ನ. ಬಿಡ್ಬೇಕಾ ಬಿಡ್ಬೇಕಾ? ಬಿಡ್ತೀನಿ ಇರು. ಹಾ, ನಿನಗೆ ನಾಲ್ಕು ಬಿಡ್ತೀನಿ. ಅಯ್ಯೋ, ಇದ್ಯಾಕೆ ಹಿಂಗೆ ಪಟೀರ್ ಪಟೀರ್ ಅಂತ ಕೆನ್ನಿಗೆ ಒಯ್ತಾ ಇದ್ಯಾ? ಲೇ ರುಕ್ಕು, ಇದೇನೇ ಇದು? ಅಯ್ಯೋ, ಯಾರೋನ ಸರ್ ಸರಿ ಆ ಕೆನ್ನಿಗೆ ಒದಿತಾ ಇರಂಗ ಅಗ್ಗಿಸ್ತಾ ಆಗ್ತೈತಿ ನನಗೆ. ಚಟೀರ್ ಪಟೀರ್ ಅಂತಾನ ಒದಿತಾ ಇದ್ಯಾ ನೀನೇನೆ? ಮತ್ತೆ ಇನ್ಯಾರು ಅಂದ್ಕೊಂಡಿದ್ಯಾ? ಹಾ, ನಾನು ಹೇಳೋ ಮಾತು ಕೇಳ್ಕೊಂಡು ಸುಮ್ಮನೆ ಇದ್ದಿದ್ರೆ ನಿನಗೆ ಇಂಥ ಸ್ಥಿತಿ ಗೊತ್ತಿರ್ಲಿಲ್ಲ ಇವತ್ತು. ಓಹೋ, ಯಾವನ್ನ ಮಂತ್ರವಾದಿನ ಕರ್ಕೊಂಬತ್ತೀಯ ನನಗ್ ದಿಗ್ಬಂಧನ ಹಾಕ್ಸಕ್ಕೆ? ಹಾ, ನಿಂಗೆ ಹಿಂಗೆಲ್ಲ ಹೇಳಿರೆ ಅರ್ಥ ಆಗಲ್ಲ. ಇರು, ಮ್ಯಾಕ್ ಕೆಳ್ಕೊಂಡೋಗಿ ಕೆಳಕ್ಕೆ ಎತ್ತಾಕ್ತೀನಿ. ಸೊಂಟ ಮುರ್ಕೊಂಡು ಮೂಲೆ ಕುಕ್ಕಬೇಕು ನೀನು. ಹಾ, ರಾಧಾ ಹಾಕಿ ತಿನ್ಕೊಂಡು ಮೂಲೆ ಬಿದ್ದಿರ್ಬೇಕು, ನಾಯಿ ಬಿದ್ದಿರಂಗೆ. ಹಾ. ಅಯ್ಯೋ ದೇವ್ರೆ, ಇದೇನಿದು ಮರದ ಮ್ಯಾಗ ಕೆಳ್ಕೊಂಬರ್ತೈತಿ ಈ ದೆವ್ವ. ಅಯ್ಯಯ್ಯೋ, ನನಗ್ ಭಯವಾಗ್ತೈತಲ್ಲಪ್ಪ. ಲೇ ಲೇ ದೆವ್ವ, ಬಿಟ್ಬಿಡೆ ನನ್ನ, ಇನ್ನೆಂದು ನಾನು ರಾಧಗೇನು ಕಾಟ ಕೊಡಲ್ಲ, ಬಿಟ್ಬಿಡೆ ಬಿಡೆ, ನನಗೆ ಕಾಟ ಕೊಡ್ಬೇಡ, ನನಗೆ ಭಯವಾಗ್ತೈತೆ, ನನಗೀಗ್ಲೇ ಪ್ರಾಣ ಹೋದಂಗ ಆಗ್ತೈತೆ, ನೀನ್ ಬೇರೆ ಎಳ್ಕೊಂಡು ಹೋಗ್ತಾ ಇದೆಯಲ್ಲ ಮ್ಯಾಕೆ, ನನ್ ಬಿಟ್ಬಿಡೆ. ಬಿಡ್ತೀನಿ ಬಿಡ್ತೀನಿ, ಒಂದ್ ಸ್ವಲ್ಪ ತಡ್ಕೊಂಡಿರು, ಬಿಡ್ತೀನಿ ಇವಾಗ. ಹಾ. ಅಯ್ಯಯ್ಯೋ, ಈಗ ಬಿಡ್ಬೇಡ, ನನ್ ನಿಧಾನ ಕೆಳಕ್ ಇಳ್ಸೆ. ಏ ದೆವ್ವ ದೆವ್ವ, ನನ್ನೇನು ಮಾಡ್ಬೇಡ, ನಿಧಾನ ಕೆಳಕ್ ಇಳ್ಸು, ಬಿಡ್ಬೇಡ, ಕೈ ಬಿಡ್ಬೇಡ ಯಪ್ಪ. ಅಯ್ಯಯ್ಯೋ, ಭಯವಾಗ್ತೈತೆ ಕೆಳಕ್ ನೋಡಿದ್ರೆ. ಅಯ್ಯೋ ದೇವ್ರೇ, ಬಿಡ್ಬೇಡ ಕಣೇ ರುಕ್ಕು. ಆಹಾಹಾಹಾಹಾ, ಏನು ನನಗೆ ದಿಗ್ಬಂಧನ ಹಾಕಿಸ್ಬಿಟ್ಟೆ. ನಾ ಇನ್ಮೇಲೆ ಹೆಂಗ್ ಬೇಕಾದ್ರೂ ಆಟ ಆಡ್ಬೋದು, ರಾಧನ್ನ ಹೆಂಗ್ ಬೇಕಾದ್ರೂ ಬೈಬೋದು ಅಂತ ಹೇಳಿ ತಿಳ್ಕೊಂಡಿದ್ದೇನೆ ಮುದುಕಿ. ಹಾ, ನಿನ್ನ ಬಿಡಲ್ಲ, ನಾನು ಹೇಳ್ದಂಗ್ ಕೇಳ್ಕೊಂಡು ಬಿದ್ದಿರ್ಬೇಕು ಅಷ್ಟೇನೆ ನೀನು. ಬಿಡ್ತೀನಿ ನೋಡಿವಾಗ, ಬಿದ್ದು ಹ್ಮ್ ಕೈ ಕಾಲು ಮುರ್ಕಬೇಕು ನಿಂದು, ಸೊಂಟ ಮುರಿಬೇಕು ಎದ್ದಾಳಕ್ಕಾಗ್ದಂಗೆ. ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ಅಯ್ಯೋ ಕಾಪಾಡ್ರಿ ನನ್ನ, ಯಾರಾದ್ರೂ ಕಾಪಾಡ್ರಪ್ಪ. ಅಯ್ಯೋ ಹೋಯ್ತಲ್ಲಪ್ಪ ನನ್ ಸೊಂಟ. ಅಮ್ಮ, ಇವಾಗ ಹೆಂಗಪ್ಪ ಮಂತಕ್ ಹೋಗ್ಲಿ ನಾನು? ಅಯ್ಯಯ್ಯೋ ದೇವ್ರೇ, ಅಮ್ಮ, ಅಯ್ಯೋ ದೇವ್ರೇ, ಅಪ್ಪ ಕಾಪಾಡಪ್ಪ, ಈ ದೇವದಿಂದ ನನ್ನ ಕಾಪಾಡಪ್ಪ, ಈ ದುಷ್ಟ ಶಕ್ತಿ ನನ್ನ ನಾಶ ಮಾಡಂತ ಯಾ ದೇವತೆರು ಇಲ್ಲಿಲ್ವಾ? ದೇವ್ರೇ ಕಾಪಾಡಪ್ಪ, ಈ ದೆವ್ವನ ಮೊದ್ಲು ಓಡ್ಸಪ್ಪ ದೇವ್ರೇ, ಇಲ್ಲಿಂದ ನಾ ತೊಲಗ್ಸಪ್ಪ. ತೊಲಗ್ತೀನಿ ತೊಲಗ್ತೀನಿ. ಹಾ, ನೀನು ಇವತ್ ರಾತ್ರಿ ಎಲ್ಲನ ಇಲ್ಲೇ ಮನಿಕೆಬೇಕು, ಎದ್ದೋಗಕ್ ಆಗ್ಬಾರ್ದು. ಎದ್ದಾಗ ಯಾರಾದ್ರೂ ಕೈ ಹಿಡ್ಕೊಂಡ್ ಕರ್ಕೊಂಡು ಹೋಗ್ಬೇಕು ಮನೆಗೆ. ಹಾ ಮುದುಕಿ, ಇಲ್ಲೇ ಬಿಟ್ಕೊಂಡಿರು. ನನ್ ಮಗ ರಾಮುನ ಸ್ವಂತ ಮಗುನ್ ತರ ಸಾಕ್ತಾ ಇದ್ದಾಳೆ ರಾಧಾ. ಅಂತ ರಾಧಂಗೆ ಕಾಟ ಕೊಡ್ತಾಳಲ್ಲ ಈ ಮುದುಕಿ. ಹಾ, ಇವಳು ಸುಮ್ನೆ ಬಿಡ್ಬೇಕಾ? ಹಾ, ಯಾ ದೇವ್ರುನು ನಿನ್ ಕಾಪಾಡಕ್ ಬರಲ್ಲ ಕಣೆ ಮುದುಕಿ. ಹಾ.
ಅಯ್ಯೋ ದೇವ್ರೇ, ಯಾರಾದ್ರೂ ಒಯ್ದಿರೇನಪ್ಪ ಇಲ್ಲಿ? ಈ ಕತ್ಲಾಗೆ ನಾನಿಲ್ಲೇ ಬಿದ್ಕೋಬೇಕಾ ಬೆಳಕರ್ಗೆವರ್ಗುನು? ಯಾರು ಬರ್ತಾರೋ ಇಲ್ವೋ ದೇವ್ರೇ. ಅಯ್ಯೋ, ಯಾರನ್ನಾದ್ರೂ ಕಳ್ಸಪ್ಪ, ನನ್ನ ಮನೆಗೆ ಕರ್ಕೊಂಡೋಗಿ ಬಿಡ್ಲಿ, ನನಗೆ ಎದ್ದಳಕ್ಕೂ ಆಗ್ತಾ ಇಲ್ಲ ಅಮ್ಮ. ಅಯ್ಯೋ ಅಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.